ಕಾಲೇಜ್ ನಮ್ಮ ಕಾಲೇಜ್.
ನಾನು ಸುಮ್ ಕೂರೋ ಮಗ ಅಲ್ಲ.
Rakhi wallpaper.
College ನಮ್ಮ ಕಾಲೇಜ್ಗೆ 8 ಗಂಟೆಗೆ ನಾವು ಬರಬೇಕು. ಬರಲಿಲ್ಲ ಅಂದರೆ ಅಟೆಂಡೆನ್ಸ್ ಸಿಗಲ್ಲ. ಶಾರ್ಟೇಜ್ ಆದರೆ ಫೈನ್ ಕಟ್ಟಬೇಕು. ಅದಕ್ಕೆ ನಾವು ಬೇಗ ಬರ್ತೀವಿ.
Thousand years.
ಕಾಲೇಜಿಗೆ ಬಂದಿದ್ರಿ, ಬಟ್ ಯಾವನು ಬಂದಿಲ್ಲ guys.
A few moments later.
ಇವ್ರನ್ನ ಕ್ಲಾಸಿಂದ ಹೊರಗಡೆಗೆ ಹಾಕಿದ್ರು. ಯಾಕೆ ಹಾಕಿದ್ರು ಮಚ್ಚ ಅಂದ್ರೆ ಈ ಥರ ಹೇಳ್ತಾವ್ರೆ.
ನಾವು ಕರ್ನಾಟಕ ಬಂದ್ ಮಾಡ್ತೀವಿ, ಭಾರತ್ ಬಂದ್ ಮಾಡ್ತೀವಿ, ಅಂಗಡಿಗಳೆಲ್ಲ ಮುಚ್ಚಿಸ್ತೀವಿ. ಜೈ ಕರ್ನಾಟಕ ಮಾತೆ.
ನಾನು ಸುಮ್ ಕೂರೋ ಮಗ ಅಲ್ಲ.
ಕಿತ್ತಾಡ್ತವ್ರೆ. ಇವನ್ ಪಾಪ ಅಮಾಯಕ, ಪ್ರದೀಪ್ ಅಮಾಯಕ, ಇವರೆಲ್ಲ ಕಿತ್ತಾ.
ಎತ್ತ ಕೈನ ಎತ್ತ ಕೈ. ಯಾರ ಮೇಲೆ ಮಚ್ಚಿಡ್ತಿದ್ರಾ? ಅವ್ನ್ಗೆ ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ರಾ? ನಾನಿದ್ದೀನಿ ಕಣ್ರಾ.
ಬರೇ ತಿಂತಾನೆ ಇರ್ತವೆ, ಬರೇ ತಿಂತಾನೆ ಇರ್ತವೆ.
ಈ ಜಗಳ ಇವನ್ ಕರ್ದಾಗೆ ನಾನು ಸ್ಟಾಫ್ ರೂಮ್ಗೆ ಹೋಗಿಲ್ಲ, ಅದಕ್ಕೆ ಈ ಜಗಳ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಯೂಟ್ಯೂಬ್ ಚಾನಲ್ ಇವಾಗ Rakhi on your wallpaper Rakhi.
ಸಹಿಸು ಶಿವ, ನಗಿಸು ಶಿವ, ನೋವಿನಾಳದಿಂದ ಮೇಲೆ ಕೇಳು ಶಿವ, ಏಳು.
ಮಚ್ಚ, show me wallpaper.
ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಸು ಕಂದನ ಅಳುವಂತೆ ಪ್ರತಿಯೊ
Gokul wallpaper.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯ.
Balaji wallpaper.
Kohinoor ವಜ್ರ ನಮ್ ಕೊಹ್ಲಿ ಕೊಹ್ಲಿ, ಬೆಂಗಳೂರು ಭದ್ರ ಅವ್ನ್ ಕೈಲಿ ಕೈಲಿ. ಫ್ಯಾನ್ಸುಗಳು ರಂಜಿಸ್ತಾರೆ ಸ್ಟೇಡಿಯಂನಲ್ಲಿ, ಪಟ್ಟಿದಾರು ಖರ್ಚಿಸ್ತಾನೆ ಗ್ರೌಂಡಿನಲ್ಲಿ. ಕೊಹ್ಲಿ ಕೊಹ್ಲಿ ನಮ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
Show your wallpaper.
ನಾನೇನು ಮಾಡ್ಲಿ ಸ್ವಾಮಿ, ನನ್ ಹುಡುಗಿ ನಾಯಿ ಪ್ರೇಮಿ ನಾನು.
Pragna, show your wallpaper.
ಜನ್ಮ ಕೊಡ್ತಾಯಾದವಳು ಅಮ್ಮ, ಆದರೆ ಪ್ರೀತಿ ಕೊಡ್ತಾಯಾದವಳು ನನ್ನಕ್ಕ.
ನಮ್ಮ ಕಾಲೇಜಲ್ಲಿ ಚೆಸ್ ಕಾಂಪಿಟೇಷನ್ ನಡೀತದೆ. ಯಾವ ಥರ ಅನೌನ್ಸ್ಮೆಂಟ್ ಮಾಡಿದ್ರು ಅಂತ ನೋಡಿ.
Venue is Ace Auditorium. Registration fee is just 100 rupees, and if you want, you will get cash prize, medals and certificates.
Thank you for watching.